ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಒಂದೆರಡು ದಿನ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಕಾರಣ ನಾನು ಸ್ವಲ್ಪ ಊರುಗಳ ಕಡೆ ಅಲ್ಲಿ ಇಲ್ಲಿ ಓಡಾಡ್ತಾ ಇರೋದ್ರಿಂದ ನಂಗೆ ಟೈಮ್ ಆಗಲಿಲ್ಲ ವೀಡಿಯೋ ಹಾಕೋಕ್ಕೆ. ಸ್ನೇಹಿತರೆ, ನಾಳೆ ನಾವು ಏಕಾದಶಿ ಆಚರಣೆ ಮಾಡ್ತಾಯಿದ್ದೀವಿ, ಕಾಮದ ಏಕಾದಶಿ ಆಚರಣೆ ಮಾಡ್ತಾಯಿದ್ದೀವಿ. ಆ ವಿಷಯವಾಗಿ ಕೆಲವೊಂದು ವಿಷಯಗಳನ್ನು ನಿಮಗೆ ಹೇಳೋಕ್ಕೆ ಈ ವಿಡಿಯೋದಲ್ಲಿ ಬಂದೆ. ಮತ್ತು ಯಾರೆಲ್ಲ ಈ ಒಂದು ಒಂಬತ್ತು ದಿನದ ಅನುಷ್ಠಾನವನ್ನು ಮಾಡಿದ್ರಿ ಅಲ್ವಾ, ನಾನೇನು ರಾಮನವಮಿಗೆ ಹೇಳ್ಕೊಟ್ಟಿದ್ನಲ್ವಾ ರಾಯರಿಗೆ ಒಂಬತ್ತು ದಿನದ ಅನುಷ್ಠಾನ, ಇದು ನಿನ್ನೆಗೆ ಲಾಸ್ಟ್ ಆಯಿತು. ಯಾರೆಲ್ಲ ನಿನ್ನೆನೆ ಅದನ್ನು ಕೊನೆ ಮಾಡಿ ಮಠಕ್ಕೆ ತೊಗೊಂಡೋಗಿ ಕಾಣಿಕೆ ಹಾಕ್ಬಿಟ್ಟು ಬಂದಿದ್ದೀರಾ ಅವರೆಲ್ಲ ಓಕೆ. ಯಾರೆಲ್ಲ ಇನ್ನೂ ಹಾಕಿಲ್ಲ ನಾನು ಹೇಳಿ ಅಂತ ಕಾಯ್ತಿದ್ದೀರಿ ಅವರಿಗೆ, ನಿನ್ನೆಗೆ ಈ ಅನುಷ್ಠಾನ ಮುಗ್ದಿರುವಂಥವ್ರು ಆ ಒಂದು ಚೊಂಬು ಅಥವಾ ತಂಬಿಗೆಯಲ್ಲಿ ನೀವೇನು ಆ ಒಂದು ಕಾಣಿಕೆಯನ್ನು ಹಾಕಿಟ್ಟಿದ್ದೀರಾ ಅಲ್ವಾ, ಆ ಕಾಣಿಕೆಯನ್ನೆಲ್ಲ ಕೂಡ ಒಂದು ಬಟ್ಟೆಯಲ್ಲೋ ಅಥವಾ ಒಂದು ಬಾಕ್ಸಲ್ಲೋ ನೀವು ಕಲೆಕ್ಟ್ ಮಾಡಿಕೊಂಡು ಅದರಲ್ಲಿರುವಂಥ ತುಳಸಿ ಮತ್ತು ಮಂತ್ರಾಕ್ಷತೆ ಹಾಕಿದ್ರೆ ನೀವು ಅದನ್ನು ತೆಗೆದು ಸಪ್ರೇಟ್ ಇಟ್ಕೊಳ್ಳಿ. ಅದನ್ನು ಯಾರು ತುಳಿದೇ ಇರೋ ಜಾಗಕ್ಕೆ ಅಥವಾ ಯಾವುದಾದ್ರು ಪಾಟ್ಗಳಿಗೆ ನೀವು ಹಾಕೊಳ್ಬಹುದು. ಈ ಒಂದು ಕಾಣಿಕೆಯನ್ನು ನೀವು ಇವತ್ತು ತಗೊಂಡೋಗಿ ರಾಯರ ಒಂದು ಮಠಕ್ಕೆ ಅಥವಾ ನಿಮ್ಮ ನಿಯರ್ ಬೈ ಎಲ್ಲಾದರೂ ಶ್ರೀರಾಮ ದೇವಸ್ಥಾನ ಅಥವಾ ಹನುಮಂತನ ದೇವಸ್ಥಾನ ಇದ್ದರೆ ಹಾಕಿ ಬರ್ಬೋದು. ಇಲ್ಲ ಅಂದರೆ ಅದನ್ನು ನೀವು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿಟ್ಟು ಮನೇಲೇ ಎತ್ತಿಟ್ಬಿಡಿ. ನೀವು ಯಾವಾಗೆಲ್ಲ ಮಂತ್ರಾಲಯಕ್ಕೆ ಹೋಗ್ತೀರಲ್ವ ಆವಾಗ ನೀವು ಬೇಕಾದರೆ ತೊಗೊಂಡೋಗಿ ಅದನ್ನು ಹಾಕ್ಬಿಟ್ಟು ಬರ್ಬೋದು, ಮುಡುಪಿನ ಸೇವೆ ಹಾಕ್ಬಿಟ್ಟು ಬರ್ಬೋದು. ತುಂಬ ಜನ ಕೇಳ್ತಿದ್ರಿ ಮತ್ತೆ ಯಾವಾಗ ಇದನ್ನು ಮಾಡಬಹುದು ಮೇಡಮ್ ಅಂತ ಹೇಳಿ. ನಾನು ಮತ್ತೆ ಇದನ್ನು ಮಾಡೋದನ್ನು ನಿಮಗೆ ತಿಳಿಸ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಬೇರೆ ಅನುಷ್ಠಾನಗಳ ಕೂಡ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ಸರಿನಾ? ಅದನ್ನು ಬೇಕಾದರೆ ನೀವು ಮಾಡಬಹುದು. ಇದನ್ನು ಮತ್ತೆ ನಾನು ತಿಳಿಸ್ತೀನಿ ಯಾವಾಗೆಲ್ಲ ನೀವು ಮಾಡಬೇಕು ಅಂತ ಹೇಳಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾಳೆ ನಾವು ಏಕಾದಶಿ ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ತುಂಬ ಸತಿ ಹೇಳಿದ್ದೀನಿ, ರಾಯರ ವಿಶೇಷ ಅನುಗ್ರಹಕ್ಕೆ ನೀವು ಪಾತ್ರರಾಗಬೇಕು ಅಂತ ಅಂದರೆ ನೀವು ಏಕಾದಶಿ ಆಚರಣೆ ಮಾಡಿ ಅಂತ ಹೇಳಿ. ಯಾಕಂದರೆ ಏಕಾದಶಿಯಿಂದ ಕೇವಲ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗೋದ್ರ ಜೊತೆಗೆ ರಾಯರಿಗೂ ಕೂಡ ತುಂಬ ಹತ್ತಿರದವರಾಗ್ತೀರಿ ನೀವು ಅಂತ ಹೇಳಿ. ಯಾಕಂದರೆ ತುಂಬ ಬಾರಿ ನಾನು ನನ್ನ ವಿಡಿಯೋದಲ್ಲಿ ಹೇಳಿದ್ದೀನಿ, ನಮಗೆ ತುಂಬ ಕಷ್ಟ ಇದೆ ಅಂತ ಹೇಳಿದಾಗ ನಾವು ಸಂಕಷ್ಟಹರ ಚತುರ್ಥಿಯನ್ನು ಮಾಡಬೇಕು ಪ್ರತಿ ತಿಂಗಳು ಕೂಡ. ಮತ್ತು ತುಂಬ ಬಡತನದಲ್ಲಿ ನಾವು ಬದುಕ್ತಾ ಇದ್ದೀವಿ, ಸಖತ್ತು ಕಷ್ಟಪಟ್ಟು ಬದುಕ್ತಾ ಇದ್ದೀವಿ, ನಮ್ಮ ಕರ್ಮಗಳನ್ನ ಕಳ್ಕೊಳ್ಬೇಕು ಅಂತ ಹೇಳಿದ್ರೆ ನಮಗಿರೋದು ಒಂದೇ ದಾರಿ, ಅದು ಏಕಾದಶಿ ಆಚರಣೆಯನ್ನು ಮಾಡೋದು. ನಮಗೆ ಏಕಾದಶಿ ಆಚರಣೆಯಿಂದ ಸುಲಭವಾಗಿ ನಮ್ಮ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ನಮಗೆ ಭಗವಂತ ಕೊಟ್ಟಿರುವಂಥ ಒಂದು ಸುಲಭವಾದ ಮಾರ್ಗ ಈ ಒಂದು ಏಕಾದಶಿ ಆಚರಣೆ. ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ, ಎರಡು ಸತಿ ನಮಗೆ ಈ ಒಂದು ಏಕಾದಶಿ ಅನ್ನುವಂಥದ್ದು ಬರುತ್ತೆ. ಇನ್ನು ನಾಳೆ ನಾವು ಏಕಾದಶಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ದಶಮಿ, ಸರಿನಾ? ಏಕಾದಶಿ ಅಂತ ಹೇಳಿದ್ರೆ ಕೇವಲ ಏಕಾದಶಿ ಆಚರಣೆ ಅಲ್ಲ, ದಶಮಿ, ಏಕಾದಶಿ, ದ್ವಾದಶಿ. ದಶಮಿಯಲ್ಲಿ ನಾವು ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಒಂದು ಹೊತ್ತು ನಾವು ಲಘು ಆಹಾರವನ್ನು ತಗೊಳ್ತೀವಿ, ಅಂದರೆ ರಾತ್ರಿ ನಾವು ಲಘು ಆಹಾರ ತಗೊಳ್ತೀವಿ. ನಾಳೆ ನಾವು ನಿರ್ಜಲವಾಗಿ ಏಕಾದಶಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಅಂದರೆ ನೀರನ್ನು ಕುಡಿಬಾರ್ದು, ನಾವು ಆ ರೀತಿ ಆಚರಣೆ ಮಾಡಬೇಕು ಅಂತ.
ಆದರೆ ಶಕ್ತ್ಯಾನುಸಾರ ನೀವು ಆಚರಣೆಯನ್ನ ಮಾಡಿ. ಯಾಕಂದರೆ ನೀರು ಕುಡಿಬೇಡಿ ಅಂದರೆ ಈಗಂತೂ ಖಂಡಿತ ಆಗಲ್ಲ, ಯಾಕಂದರೆ ಬಿಸಿಲಂತೂ ತುಂಬ ಇದೆ, ನೀರು ಕುಡಿದೆ ಖಂಡಿತವಾಗ್ಲೂ ಮಾಡೋಕ್ಕಾಗಲ್ಲ. ನಿಮಗೆ ಯಥಾಶಕ್ತಿ ನೀವು ಏಕಾದಶಿನ ಆಚರಣೆ ಮಾಡಿ, ಖಂಡಿತ ನಿಮಗೆ ಸಾಧ್ಯ ಆಗತ್ತೆ ಅಂದರೆ ಪೂರ್ತಿ ದಿನ ನೀವು ಉಪವಾಸವನ್ನು ಮಾಡಬಹುದು. ಜೊತೆಗೆ ನಾಳೆ ಪೂರ್ಣ ಉಪವಾಸ ಇರುತ್ತೆ. ತುಂಬ ಜನ ಕನ್ಫ್ಯೂಸ್ ಆಗಿ ಕೇಳ್ತೀರಾ, ಮೇಡಮ್ ಬೆಳಗ್ಗೆ ಮಧ್ಯಾಹ್ನ ನಾವು ಉಪವಾಸ ಮಾಡಿ ನೈಟ್ ಊಟ ಮಾಡಬೇಕಾ ಅಥವಾ ಮಾಡಬಹುದಾ ಅಂತ ಹೇಳಿ. ಖಂಡಿತ ಇಲ್ಲ. ಏಕಾದಶಿ ಅಂತ ಹೇಳಿದ್ರೆ ಪೂರ್ಣ ದಿನ ಉಪವಾಸವನ್ನ ಮಾಡಬೇಕು. ದ್ವಾದಶಿ ನೆಕ್ಸ್ಟ್ ಡೇ ಏನಿರುತ್ತೆ, ದ್ವಾದಶಿ ಬೆಳಗ್ಗೆ ನೀವು ಪಾರಣೆಯನ್ನು ಮಾಡಬೇಕು. ಅಂದ್ರೆ ಸೂರ್ಯ ಉದಯ ಆದ ಮೇಲೆ ನಾವು ಪಾರಣೆಯನ್ನು ಮಾಡಬೇಕು. ಮನೆಯಲ್ಲಿ ಅಡಿಗೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ತೀರ್ಥವನ್ನು ತೆಗೆದುಕೊಂಡು ಆಮೇಲೆ ನೀವು ಊಟವನ್ನ ಮಾಡಬಹುದು. ಅಡಿಗೆಗೆ ನೀವು ಅನ್ನ, ಸಾರು, ಪಾಯಸ ಎಲ್ಲವನ್ನ ನೀವು ಮಾಡಬಹುದು, ಅಥವಾ ನಿಮ್ಮ ಮನೇಲಿ ಏನು ಶಕ್ತಿ ಇದೆ ಅದನ್ನ ಮಾಡಬಹುದು. ಆದ್ರೆ ದೇವರಿಗೆ ನಿವೇದನೆ ಮಾಡುವಂತ ಅಡಿಗೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಳಸಬಾರ್ದು, ಸರಿನಾ? ಸಾತ್ವಿಕವಾಗಿ ಅಡಿಗೆಯನ್ನ ಮಾಡ್ಕೊಳ್ಬೇಕು. ಇನ್ನು ಏಕಾದಶಿಯನ್ನು ಆಚರಣೆ ಮಾಡುವಂಥವ್ರಿಗೆ ಕೆಲವೊಂದು ಸೂಚನೆಗಳನ್ನ ಹೇಳ್ತೀನಿ. ಏಕಾದಶಿ ಅಂತಾನೆ ಅಲ್ಲ, ಕೆಲವೊಂದು ವ್ರತಗಳನ್ನ ಮಾಡುವಾಗ ಕೂಡ ನಾವು ಇದೇ ರೀತಿಯ ಆಚರಣೆಯನ್ನ ಮಾಡಬೇಕು. ಯಾಕಂದ್ರೆ ನಾವು ವ್ರತಧಾರಣೆಯನ್ನ ಮಾಡಿದೀವಿ ಅಂತ ಹೇಳಿದಾಗ ನಾವು ಅಲಂಕಾರವನ್ನ ಮಾಡ್ಕೊಳ್ಬಾರ್ದು. ಅಂದ್ರೆ ಅಂದವಾಗಿ ಕ್ರೀಮ್ ಹಚ್ಕೊಂಡು ಅಲಂಕಾರ ಮಾಡಿಕೊಂಡು ತಲೆ ತುಂಬ ಹೂ ಮುಡ್ಕೊಂಡು ಆ ರೀತಿ ವ್ರತಗಳನ್ನ ಮಾಡಬಾರ್ದು. ಕೇವಲ ಮಹಾಲಕ್ಷ್ಮಿ ಪೂಜೆ ಮಾಡುವಾಗ ನೀವು ಅಲಂಕಾರವನ್ನ ಮಾಡಿಕೊಂಡು ಪೂಜೆ ಮಾಡಬೇಕೇ ವಿನಃ ಬೇರೆ ವ್ರತಗಳನ್ನ ಧಾರಣೆ ಮಾಡಿದಾಗ ನೀವು ಅಲಂಕಾರವನ್ನ ಮಾಡಿಕೊಂಡು ವ್ರತಗಳನ್ನ ಮಾಡಬಾರ್ದು, ಸರಿನಾ? ಹಣೆಗೆ ಕುಂಕುಮ ಇಟ್ಕೊಳ್ಬೇಕು. ಆ ಅದು ಬಿಟ್ಟರೆ ಕ್ರೀಮ್ ಹಾಕಿ ಲಿಪ್ಸ್ಟಿಕ್ ಹಾಕಿ ಆ ಥರದ್ದೆಲ್ಲ ಯಾವುದೇ ರೀತಿ ಅಲಂಕಾರವನ್ನ ನಾಳೆ ಮಾಡ್ಕೊಳ್ಬಾರ್ದು ನೀವು ಏಕಾದಶಿ ಆಚರಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ. ಮತ್ತೆ ಆದಷ್ಟು ಒಳ್ಳೆಯದನ್ನೇ ನಾಳೆ ಮಾತಾಡೋದಕ್ಕೆ ಪ್ರಯತ್ನ ಪಡಿ. ಯಾರಿಗೋ ಬೈಯೋದು, ಏನೋ ಮಾತಾಡೋದು, ಕೆಟ್ಟ ಪದ ಕೆಟ್ಟ ಮಾತುಗಳನ್ನ ಮಾತಾಡೋದು ಇದೆಲ್ಲ ಸಾಧ್ಯ ಆದಷ್ಟು ನಾಳೆ ಮಾಡಬಾರ್ದು. ನಾಳೆ ಅಂತಾನೆ ಅಲ್ಲ, ವ್ರತಗಳನ್ನ ಮಾಡಿದಾಗ, ವ್ರತಧಾರಣೆಯನ್ನ ನೀವು ಮಾಡಿದಾಗ ಮಾಡಬಾರ್ದು. ಮತ್ತೆ ಮಧ್ಯಾಹ್ನದೊತ್ತು ನಿದ್ದೆ, ಯಾವುದೇ ಕಾರಣಕ್ಕೂ ಮಧ್ಯಾಹ್ನದೊತ್ತು ಯಾರು ಕೂಡ ನಿದ್ದೆ ಮಾಡಬಾರ್ದು. ಕೇವಲ ವ್ರತದ ದಿನ ಅಂತ ಅಲ್ಲ, ಬೇರೆ ದಿನ ಕೂಡ ನಾವು ಮಧ್ಯಾಹ್ನದಲ್ಲಿ ನಿದ್ದೆ ಮಾಡಬಾರ್ದು. ಕೇವಲ ವಿಶ್ರಾಂತಿಯನ್ನು ತೆಗೆದುಕೊಳ್ಬಹುದು, ಸ್ವಲ್ಪ ಹೊತ್ತು ಮಲ್ಕೊಂಡು ವಿಶ್ರಾಂತಿ ತಗೊಳ್ಬಹುದು ವಿನಃ ನಿದ್ದೆ ಮಾಡಬಾರ್ದು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಗಲು ಹೊತ್ತಲ್ಲಿ ನಿದ್ದೆಯನ್ನು ಮಾಡಿದಾಗ ನಮಗೆ ದರಿದ್ರ ಬರುತ್ತೆ ಅಂತ ಹೇಳ್ತೀವಿ ಮನೆಯಲ್ಲಿ. ಹಾಗಾಗಿ ಮಧ್ಯಾಹ್ನದೊತ್ತು ಏನೇ ಆದರೂ ನಿದ್ದೆ ಮಾಡಬೇಡಿ. ನಿಮಗೆ ಹುಷಾರಿಲ್ಲ ಅಂದರೆ ಅದು ಬೇರೆ ವಿಷಯ, ಚೆನ್ನಾಗಿದ್ದೀರಾ ನೀವು ಅಂತ ಹೇಳಿದ್ರೆ ಮಧ್ಯಾಹ್ನದ ನಿದ್ದೆ ಮಾಡಬಾರ್ದು, ಸರಿನಾ? ವ್ರತದ ದಿನ ಅಷ್ಟೇ, ಏಕಾದಶಿ ದಿನ ಅಷ್ಟೇ ಮಧ್ಯಾಹ್ನದೊತ್ತು ನಿದ್ದೆಯನ್ನ ಮಾಡಬಾರ್ದು. ಮತ್ತೆ ನಾಳೆ ನೀವು ಯಾವುದೇ ಕಾರಣಕ್ಕೂ ಹಾಸಿಗೆ ಮೇಲೆ ಮಲ್ಕೊಳ್ಳೋದು ಮಾಡಬಾರ್ದು. ಮತ್ತೆ ಮದುವೆ ಆಗಿರುವಂಥವ್ರು ಬ್ರಹ್ಮಚರ್ಯ ಪಾಲನೆ ಕಡ್ಡಾಯವಾಗಿ ಮಾಡಲೇಬೇಕು, ಸರಿನಾ? ಮತ್ತೆ ಹಾಸಿಗೆ ಮೇಲೆ ಮಲ್ಕೊಳ್ಬಾರ್ದು. ಒಂದು ಮಡಿ ಬಟ್ಟೆನ ಒಗೆದು ಒಣಗಿ ಹಾಕೊಳ್ಳಿ. ಇವತ್ತೇನೆ ಸ್ನಾನ ಮಾಡ್ಕೊಂಡಿರ್ತೀರಾ ಅಥವಾ ನಾಳೆ ಬೆಳಗ್ಗೆ ಸ್ನಾನ ಮಾಡಿದ್ಮೇಲೆ ಒಂದು ಮಡಿ ಬಟ್ಟೆ ಒಗೆದು ಒಣಗಾಕೊಳ್ಳಿ. ಆ ಬಟ್ಟೆನ ನೀವು ನೆಲದ ಮೇಲೆ ಹಾಕೊಂಡು ಆ ಒಂದು ಮಡಿ ಬಟ್ಟೆನೇ ನೀವು ಒದ್ಕೊಂಡು ಮಲಗಬೇಕು, ದಿಂಬೆಲ್ಲ ಹಾಕೊಂಡು ಮಲಗಬಾರ್ದು, ಸರಿನಾ? ವ್ರತವನ್ನ ಮಾಡ್ತೀವಿ ಅಂತ ಹೇಳಿದಾಗ ನೀವು ಪೂರ್ಣವಾಗಿ ಈ ರೀತಿ ಶಿಸ್ತುಬದ್ಧವಾಗಿ ಮಾಡಿದಾಗ ಮಾತ್ರ ನಿಮಗೆ ಫಲ ಸಿಗತ್ತೆ. ಯಾಕಂದ್ರೆ ನೀವು ಮಾಡುವಂಥ ತಪ್ಪುಗಳು ಏನಿರುತ್ತೆ ಅಂದರೆ, ನೀವು ಎಷ್ಟೇ ಕಠಿಣವಾಗಿ ಉಪವಾಸ ಮಾಡಿದ್ರೂ ಕೂಡ ನೀವು ತಪ್ಪುಗಳನ್ನು ಕೆಲವೊಂದು ಮಾಡಿದಾಗ ಅಲ್ಲಿ ಡಿಸ್ಕೌಂಟ್ ಆಗ್ತಾ ಹೋಗುತ್ತೆ. ಇಷ್ಟಿಷ್ಟು ಇಷ್ಟಿಷ್ಟು ಅಂತ ಕಟ್ಟಾಗ್ತಾ ಹೋಗುತ್ತೆ. ನೀವು ಈ ತಪ್ಪು ಮಾಡಿದ್ರೆ ಇಷ್ಟಕ್ಕೆ ಇಷ್ಟು ತೆಗಿತೀನಿ, ಇಷ್ಟು ಮಾಡಿದ್ರೆ ಇಷ್ಟಕ್ಕೆ ತೆಗಿತೀನಿ. ಈಗ ನಾವು ಏನು ಪೇಪರ್ ಕೊಟ್ಟಾಗ ಮಾರ್ಕ್ಸಲ್ಲಿ ಕಟ್ ಮಾಡ್ತಾರೆ ಗೊತ್ತಾ, ಈಗ ಈ ಸ್ಪೆಲ್ಲಿಂಗ್ ಮಿಸ್ಟೇಕು ಮತ್ತು ಇನ್ನೊಂದು ಮಿಸ್ಟೇಕ್ ಅಂತ ಮಾರ್ಕ್ಸ್ ಕಟ್ ಮಾಡ್ತಾರೆ. ಅದೇ ಥರ ನಿಮ್ಮ ಪುಣ್ಯನೂ ಕೂಡ ಕಟ್ಟಾಗ್ತಾ ಹೋಗುತ್ತೆ. ಹಾಗಾಗಿ ಮಾಡುವಾಗ ಸರಿಯಾದ ವಿಧಾನದಲ್ಲಿ ಮಾಡೋದ್ರಿಂದ ಫಲವನ್ನು ಪಡ್ಕೊಳ್ತೀರಾ ಅನ್ನುವಂಥದ್ದು. ಇನ್ನು ನಾಳೆ ಸಾಧ್ಯವಾದಷ್ಟು ಯಾರಿಗೆ ಆದರೆ ಮಾಡಿ, ಅಕಸ್ಮಾತ್ ನಿಮಗೆ ಇದಾಗಲ್ಲ ಅಂದರೆ ರಿಸ್ಟ್ರಿಕ್ಷನ್ ಇಲ್ಲ, ಆದರೆ ಮಾಡೋದು ತುಂಬ ಒಳ್ಳೆಯದು. ಕಾಲಿಗೆ ಪಾದರಕ್ಷೆಯನ್ನು ಹಾಕಬಾರ್ದು ಏಕಾದಶಿಯನ್ನು ಆಚರಣೆ ಮಾಡುವರು ಅಂತ ಹೇಳ್ತೀವಿ. ಯಾಕಂದರೆ ನಮ್ಮನ್ನು ನಾವು ಭಗವಂತನಿಗೆ ಅರ್ಪಣೆಯನ್ನು ಮಾಡ್ಕೊಳ್ಳುವಂಥ ಒಂದು ದಿವಸ ಈ ಒಂದು ಏಕಾದಶಿ. ಹಾಗಾಗಿ ಅಂದು ಕಾಲಿಗೆ ಪಾದರಕ್ಷೆಯನ್ನು ಕೂಡ ಹಾಕ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಆದರೆ ಇವತ್ತು ಕೆಲಸಗಳಿಗೆ ಹೋಗೋರು ಖಂಡಿತ ಅದು ಕಷ್ಟ ಆಗುತ್ತೆ, ನನಗೂ ಅರ್ಥ ಆಗುತ್ತೆ. ಆದರೆ ಸಾಧ್ಯ ಆದರೆ ನೀವು ಮನೇಲೇ ಇರ್ತೀರಾ, ಮನೇಲೇ ಇದ್ದು ಪೂಜೆಯನ್ನು ಮಾಡ್ತೀರಾ ಅಂದರೆ ನಾಳೆ ಆದಷ್ಟು ಪಾದರಕ್ಷೆಯನ್ನು ಹಾಕ್ಕೊಳ್ಳದೆ ಇರೋದು ಒಳ್ಳೆಯದು, ಸರಿನಾ? ಇನ್ನಿದಿಷ್ಟು ಆದಮೇಲೆ ತುಂಬ ಜನ ಕೇಳ್ತೀರಾ, ಮೇಡಮ್ ನಾನು ಪೀರಿಯಡ್ಸ್ ಆಗಿದ್ದೀನಿ, ನನಗೆ ಮೂರು ದಿನ, ಎರಡು ದಿನ, ನಾಲ್ಕು ದಿನ, ಒಂದು ದಿನ ನಾವು ಏಕಾದಶಿ ಉಪವಾಸವನ್ನು ಮಾಡಬೇಕಾ? ಖಂಡಿತವಾಗ್ಲೂ ಏಕಾದಶಿ ಉಪವಾಸವನ್ನು ಪ್ರತಿಯೊಬ್ಬರೂ ಮಾಡಬೇಕು. ನಿಮಗೆ ಪೀರಿಯಡ್ಸ್ ಇರಲಿ, ಸೂತಕ ಇರಲಿ, ನೀವು ಉಪವಾಸವನ್ನು ಮಾಡಬೇಕು. ನೀವು ಪೂಜೆ ಇಲ್ಲದೆ ಇದ್ರೂ ಕೂಡ ಉಪವಾಸವನ್ನು ಮಾಡಿ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಭಗವಂತನಿಗೆ ಕೈ ಮುಗಿಬೇಕು. ಸೊ ಅದು ನಿಮಗೆ ಸಲ್ಲತ್ತೆ. ಸೊ ಹೆಣ್ಮಕ್ಳು ಮೈಲಿಗೆ ಆಗಿದ್ರು ಕೂಡ ಏಕಾದಶಿ ಉಪವಾಸವನ್ನ ಮಾಡಬೇಕು. ನಿಮ್ಮ ಮನಸ್ಸಲ್ಲಿ ಮಾಡ್ತೀವಿ ಅಂತ ಹೇಳೋದಾದ್ರೆ ಖಂಡಿತವಾಗ್ಲೂ ಮಾಡಿ, ಏನೂ ತಪ್ಪಿಲ್ಲ, ಸರಿನಾ? ಪೂಜೆ ಬೇಡ, ಉಪವಾಸವನ್ನ ಮಾಡ್ಬೋದು, ಹರಿನಾಮ ಸ್ಮರಣೆಯನ್ನ ಮಾಡಬಹುದು, ಏನೂ ತೊಂದರೆ ಇಲ್ಲ, ಸರಿನಾ? ಇನ್ನು ಇನ್ನೇನು ಡೌಟು? ಇದಿಷ್ಟು ಡೌಟು ನಿಮಗೆ ಕ್ಲಿಯರ್ ಮಾಡಿದ್ದೀನಿ ನಾನು, ಸರಿನಾ? ಇನ್ನು ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ ಮನೇಲಿ, ಹುಷಾರಿಲ್ಲದೆ ಇರೋರೆಲ್ಲ ಇದ್ದಾರೆ, ಏನು ಮಾಡೋದು ಮೇಡಮ್? ಅವ್ರಿಗೆ ಸಾತ್ವಿಕವಾಗಿ ಅಡುಗೆ ಮಾಡ್ಕೊಡ್ಬೋದು. ಅಂದರೆ ಸಬ್ಬಕ್ಕಿಯನ್ನು ಬಳಸಿ ನೀವು ಅಡುಗೆ ಮಾಡ್ಕೊಡ್ಬೋದು. ಸಬ್ಬಕ್ಕಿಗೆ ನೀವು ಜೀರಿಗೆ, ಆಲೂಗಡ್ಡೆ ಹಾಕಿ ಒಗ್ಗರಣೆಯನ್ನು ಮಾಡಿ ಸಬ್ಬಕ್ಕಿಯನ್ನು ನೆನೆಸು. ನಾನು ನಿಮಗೆ ಒಂದ್ಸರಿ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಆ ವಿಡಿಯೋ ಲಿಂಕನ್ನು ನಿಮಗೆ ಕೊಡ್ತೀನಿ, ಬೇಕೆಂದರೆ ನೀವು ಚೆಕ್ ಮಾಡಿ ಆ ರೀತಿ ನೀವು ಮಾಡಿಕೊಂಡು ಆಹಾರ ತೊಗೊಳ್ಬಹುದು, ಸರಿನಾ? ಮತ್ತು ವಯಸ್ಸಾದಂಥವ್ರಿದ್ದರೆ ಅವ್ರಿಗೆ ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ, ಖಂಡಿತವಾಗ್ಲೂ ಅವರಿಗೂ ಕೂಡ ನೀವು ಆಹಾರವನ್ನು ಕೊಡ್ಬೋದು, ಹಾಲು ಹಣ್ಣನ್ನು ಕೊಡ್ಬೋದು. ಕೇವಲ ಸಬ್ಬಕ್ಕಿಯಿಂದ ಮಾಡಿದಂಥ ಪದಾರ್ಥವನ್ನು ಕೊಡ್ಬೋದು. ಅಂದರೆ ಸಬ್ಬಕ್ಕಿ ಮಾತ್ರ ವ್ರತಕ್ಕೆ ಬರುತ್ತೆ, ಬೇರೆ ಪದಾರ್ಥಗಳು ವ್ರತಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಬ್ಬಕ್ಕಿಯಿಂದ ಮಾಡಿದಂಥ ಆಹಾರವನ್ನು ನೀವು ತಗೊಳ್ಬಹುದು, ಮತ್ತು ಹಾಲು ಹಣ್ಣು ತಗೊಳ್ಬಹುದು, ಅದಕ್ಕೇನು ನಿಷೇಧ ಇಲ್ಲ. ಇನ್ನು ಉಪವಾಸ ಮಾಡೋರು ಕಾಫಿ ಟೀ ತಗೋಬಹುದಾ ಮೇಡಮ್, ನಮಗೆ ಆಗೋದಿಲ್ಲ ನಿರ್ಜಲವಾಗಿ ಮಾಡೋಕ್ಕೆ ಅಂತ ಹೇಳಿದ್ರೆ ಬೇಕಾದರೆ ಕಾಫಿ ಟೀನ ನೀವು ತಗೊಳ್ಳಿ. ಬಟ್ ಹಾಲು ಹಣ್ಣು ಬೇಕಾದರೆ ತಗೊಳ್ಬಹುದು, ಅನ್ನ ಆ ರೀತಿದೆಲ್ಲ ಮಾಡಬಾರ್ದು. ಮತ್ತು ಯಾರು ಉಪವಾಸ ಮಾಡ್ತಾ ಇಲ್ಲ ಅಂಥವರು ಕೂಡ ಅನ್ನವನ್ನಾಗಲಿ ಕಾಳುಗಳನ್ನಾಗಲಿ ನಾಳೆ ಉಪಯೋಗ ಮಾಡೋಂಗಿಲ್ಲ ಅಂತ ಹೇಳ್ತೀವಿ. ಅದಕ್ಕೆ ಏನು ವಿಶೇಷತೆ ಅಂತ ಹೇಳಿ ನಾನು ಒಂದು ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ, ಅದನ್ನು ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಒಂದ್ಸರಿ ಹೋ ಕೇಳಿ ಅದನ್ನು, ಯಾತಕ್ಕೆ ನಾವು ಆ ದಿನ ಬಳಸಬಾರ್ದು ಅದೆಲ್ಲ ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಸರಿನಾ? ಇದಿಷ್ಟು ಏಕಾದಶಿಯ ಒಂದು ವಿಶೇಷತೆ. ಇನ್ನೂ ಏನಾದರೂ ಏಕಾದಶಿ ಆಚರಣೆ ಮಾಡೋಕ್ಕೆ ನಿಮಗೆ ಡೌಟ್ಸ್ ಇದೆ ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಉತ್ತರವನ್ನು ಅಲ್ಲಿ ಕೊಡ್ತೀನಿ, ಸರಿನಾ? ಇದಿಷ್ಟು ಏಕಾದಶಿಯ ಒಂದು ವಿಶೇಷತೆ ನಿಮಗೆ ತಿಳಿಸೋದಕ್ಕೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಸ್ವಲ್ಪ ಸಮಯಾವಕಾಶ ನನಗೆ ಕಡಿಮೆ ಇದೆ, ಯಾಕಂದರೆ ನಂದು ಕೆಲವೊಂದು ಪದಾರ್ಥಗಳನ್ನು ತರೋದಕ್ಕೆ ಅಂತ ಹೇಳಿ ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀನಿ, ನಂಗೆ ಅದು ಸಿಗ್ತಾ ಇಲ್ಲ ಅಂತ ಹೇಳಿ. ಸೊ ಆ ಕಾರಣದಿಂದ ನನಗೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗಬೇಕಾಗಿದೆ, ಆ ಥರದ್ದೆಲ್ಲ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿಬಿಟ್ಟಿದೆ ನಂಗೆ ಇವಾಗ. ಸೊ ಹಾಗಾಗಿ ನಿಮಗೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ದಯಮಾಡಿ ನನ್ನ ಕ್ಷಮಿಸಿ ಆಯಿತಾ. ಸಾಧ್ಯವಾದಷ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು, ಸರಿನಾ? ನಾಳೆ ಏಕಾದಶಿ ತಪ್ಪದೆ ಆಚರಣೆಯನ್ನು ಮಾಡಿ. ಮತ್ತು ಇವತ್ತು ಯಾರೆಲ್ಲ ಮುಡುಪಿನ ಸೇವೆ ಮಾಡಿದ್ರಿ ಅವ್ರು ಇವತ್ತು ತೊಗೊಂಡೋಗಿ ರಾಯರ ಮಠಕ್ಕೆ ನೀವು ಹಾಕ್ಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಬನ್ನಿ. ಮತ್ತು ತುಂಬ ಜನಕ್ಕೆ ನಿಮ್ಮ ಫಲ ಸಿಕ್ಕಿದೆ ಅಂತ ಹೇಳಿದ್ರೆ ಸರಿ, ಯಾರಿಗೆ ಫಲ ಸಿಕ್ಕಿಲ್ಲ ಬೇಜಾರಾಗಬೇಡಿ, ಖಂಡಿತ ಸಿಗತ್ತೆ. ಅದಕ್ಕೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿ ಭಗವಂತನ ನಿರ್ಣಯ ಇರುತ್ತೆ, ಆ ಸಮಯಕ್ಕೆ ನಿಮಗದು ಖಂಡಿತವಾಗ್ಲೂ ಸಿಗತ್ತೆ. ನಿಮ್ಮ ಸೇವೆ ಏನು ರಾಯರಿಗೆ ಮಾಡಿರ್ತೀರಿ ಅದು ನಿಮ್ಮ ಪುಣ್ಯದ ಗಂಟಾಗಿ ನಿಮ್ಮನ್ನು ಯಾವತ್ತೂ ಕಾಯುತ್ತೆ, ಸರಿನಾ? ಫಲ ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿ ಹೆದರ್ಕೊಳ್ಳೋಕೆ ಹೋಗ್ಬೇಡಿ, ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಖಂಡಿತವಾಗ್ಲೂ ಸಿಗುತ್ತೆ ಅದು ನಿಮಗೆ, ಸರಿನಾ? ರಾಯರು ಹಾಗೆ ಇದ್ದರೂ ನಿಮ್ಮ ಯಾವ ಸೇವೆಯನ್ನು ಕೂಡ ಅವರು ಹಾಗೆ ಇಟ್ಕೊಳ್ಳೋದಿಲ್ಲ, ನಿಮ್ಮ ಏನಂತಾರೆ ಋಣವನ್ನು ಇಟ್ಕೊಳ್ಳೋದಿಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಅವರು ನಿಮ್ಮ ಸೇವೆಗೆ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ಇವತ್ತು ಕೊಡದೇ ಇದ್ರು ನಾಳೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ, ಸರಿನಾ? ತಾವು ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಯಾರಿಗೆ ಯಾರು ಫಲ ಸಿಕ್ಕಿಲ್ಲ ಅಂಥವ್ರು ಮಾತ್ರ. ಆದರೆ ತುಂಬ ಜನ ನನಗೆ ಮೆಸೇಜಲ್ಲಿ ಅಥವಾ ಫೋನ್ ಕಾಲಲ್ಲಿ ತಿಳಿಸಿದ್ದೀರಾ, ಮೇಡಮ್ ನನಗೆ ನಿಮ್ಮ ಪೂಜೆ ಮಾಡಿದೆ ಈ ಒಂದು ಒಂಬತ್ತು ದಿನದ ವ್ರತ ನಂಗೆ ತುಂಬ ಅನುಗ್ರಹ ಆಯಿತು ಮೇಡಮ್, ನಾನು ಅಂದ್ಕೊಂಡಿದ್ದಾಯಿತು ಅಂತ ಹೇಳಿ ತಿಳಿಸಿದ್ದೀರಾ, ಸಂತೋಷ ಬಹಳ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ, ಹೋಗ್ಬಿಟ್ಟು ಬರಲಾ, ನಮಸ್ತೆ.